ಹಾಯ್, ಹೆಲೋ, ನಮಸ್ಕಾರ. Welcome to my channel kathegudu. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಅರುಣಾನುರಾಗದ 20ನೇ ಅಧ್ಯಾಯವನ್ನು ನಾವೀಗಾಗಲೇ ನೋಡಿದ್ವಿ. 21ನೇ ಅಧ್ಯಾಯವನ್ನು ಶುರು ಮಾಡೋಣ ಬನ್ನಿ. ಅಂಗಾತ ಮಲಗಿ ಯಾವುದೋ ಯೋಚನೆಯಲ್ಲಿದ್ದ ಸೂರ್ಯ. ಇದ್ಯಾವ್ದಣ್ಣ ಡಬ್ಬ ಗಾಡಿಗೆ ತಂದು ರಿಪೇರಿ ಮಾಡಕ್ಕೆ ಹೇಳಿದ್ದೀರಾ? ಇದು ನೋಡಿದರೆ ಜಮಾನದ್ದು ಗಾಡಿಗೆ ಐತೆ, ಇದರ ಸ್ಪೇರ್ ಪಾರ್ಟ್ಸ್ ಸಿಗ್ತಾನೇ ಇಲ್ಲ ಗೊತ್ತಾ? ಕರಿಯಣ್ಣ, ನನಗೆ ಹೆಂಗೆ ಬರುತ್ತೋ ಹಂಗೆ ಮಾಡ್ತೀನಿ, ಇಲ್ಲಾಂದರೆ ಸುಮ್ಮನೆ ನಂತವನೇ ಗುಜ್ರಿಗೆ ಹಾಕ್ಬಿಡಿ ಅಲ್ಲ ಎಂದನು ಮೆಕ್ಯಾನಿಕ್ ತಲೆ ಚೆಚ್ಚಿಕೊಳ್ಳುತ್ತಾ ಸ್ಪಾನರ್ ಹಿಡಿದು. ಏನೋ ಅಂದೆ? ಇದು ನಮ್ಮ ಅತ್ತಿಗೆ ಗಾಡಿ ಮಗನೇ, ಡಬ್ಬ ಗಿಬ್ಬ ಅಂದರೆ ನೋಡು ತುಳಿದಾಕ್ಬಿಡ್ತೀನಿ. ನಂತವನೇ ಬಾಲ ಬಿಚ್ತೀಯಾ? ನೋಡಿಲಿ, ಇದೇ ಸ್ಕ್ರೂ ಡ್ರೈವರ್ ತಗೊಂಡು ಚುಚ್ದ ಅಂದರೆ ಮಗನೇ ನಿನ್ನ ಸ್ಪೇರ್ ಪಾರ್ಟ್ಸ್ ನೀನೇ ಹುಡ್ಕೊಬೇಕು ಎಂದು ಚುಚ್ಚಲು ಮುಂದಾದಾಗ, ಅಯ್ಯೋ ಅಯ್ಯೋ ಮೇರಾಕು ಬಚಾವ್ ಭಯ್ಯ, ಸೂರ್ಯ ಭಯ್ಯ ಮೇರಾಕು ಬಚಾವ್, ಕರಿಯ ಭಯ್ಯ ಕೈನಿಂದ ಬಚಾವ್ ಮಾಡು ಭಯ್ಯ ಎಂದು ಕೂಗಿದನು. ಹಗ್ಗದ ಮಂಚದ ಮೇಲೆ ಅಂಗಾತ ಮಲಗಿದ್ದ ಸೂರ್ಯ ಇವರುಗಳ ಕೂಗಾಟಕ್ಕೆ ಎದ್ದು ಹೊರಗೆ ಬಂದು, ಹೇ ಕರಿಯ ಬಿಡೋ, ಯಾಕೋ ಆ ಮೆಕ್ಯಾನಿಕ್ನ ಹಾಗೆ ಹೆದರಿಸ್ತಿದ್ಯಾ, ಸುಮ್ಮನೆ ಈ ಕಡೆ ಬಾರೋ. ಭಯ್ಯ ಆವೋ ಭಯ್ಯ, ಜಲ್ದಿ ಆವೋ ಭಯ್ಯ, ಇಲ್ಲಾಂದರೆ ಇವರು ನಮ್ದಕ್ಕೆ ಗೋರಿ ಕಟ್ಟಿಬಿಡ್ತಾರೆ, ನಮಗೆ ಭಯ ಆಗ್ತಿದೆ. ಹೇ ಈ ಕಡೆ ಬಾರೋ. ಕರಿಯನ ಕೈ ಹಿಡಿದು, ಯಾಕೋ ಏನಾಯ್ತೋ? ನೋಡ್ಗುರು ಮತ್ತೆ, ಅತ್ಕೆ ಗಾಡಿನ ಡಬ್ಬ ಗಾಡಿ ನಮಗೆ ಗುಜ್ರಿಗೆ ಹಾಕ್ಬಿಡಿ ಅಂತಾನೆ, ಎಷ್ಟಿರಬೇಕು ಕೊಬ್ಬು. ಹೇ ಆಸಿಫ್, ನೀನ್ಯಾಕೋ ಅವನೆದ್ರಿಗೆ ಗಾಡಿನ ಬೈಕೋತೀಯ? ಅವನು ಸಹಿಸಲ್ಲ, ಸುಮ್ಮನೆ ಸರಿಯಾಗಿ ರಿಪೇರಿ ಮಾಡಿ ದುಡ್ಡಿಸ್ಕೊಂಡು ಹೋಗು, ಇಲ್ಲಾಂದರೆ ಕರಿಯ ನಿನ್ನ ಸುಮ್ಮನೆ ಬಿಡಲ್ಲ. ಗೊತ್ತಾಯ್ತು ಭಯ್ಯ, ಇವರ ರುದ್ರ ಅವತಾರ ನೋಡಿದೆ ಯಪ್ಪ, ಈ ಗಾಡಿ ಸಾವಾಸ ಬೇಡಪ್ಪ. ಏ ಅಲ್ಲ, ಮುಜೆ ಮಾಫ್ ಕರೋ, ಇನ್ನೊಂದು ಸರಿ ನಮ್ಮದಕ್ಕೆ ಗಾಡಿ ಬಗ್ಗೆ ತುಟಿಗೆ ಬಿಚ್ಚಲ್ಲ, ಬಾಯಿ ಮುಚ್ಕೊಂಡು ರಿಪೇರಿಗೆ ಮಾಡಿ ಹೋಗ್ತೇನೆ. ಮಗ್ನೆ ಹಾಗೆ ಬಾ ದಾರಿಗೆ, ಕರಿಯ ಗುಡುಗಿದ್ದ. ಮುಜೆ ಮಾಫ್ ಕರೋ ಭಯ್ಯ, ನಮ್ಮದಕ್ಕೆ ನಿಮಗೆ ಈ ಗಾಡಿ ಮ್ಯಾಗೆ ಇಷ್ಟೊಂದು ಸೆಂಟಿಮೆಂಟ್ಗೆ ಐತೆ ಅಂತ ಗೊತ್ತಿರಲಿಲ್ಲ. ಅಷ್ಟರಲ್ಲಿ ಸೂರ್ಯನ ಫೋನ್ ರಿಂಗ್ ಆಗತ್ತೆ. ರಿಸೀವ್ ಮಾಡಿ, ಹೇಳೋ ಕುಳ್ಳ, ಏನು ವಿಷಯ ಎಂದನು ಸೂರ್ಯ. ಗುರು, ಅಣ್ಣ ಬಂದಿದ್ದಾರೆ, ನಿನ್ನ ನೋಡಬೇಕಂತೆ, ಏನೋ ಮಾತಾಡೋಕಿದೆಯಂತೆ ಎಂದ ಕುಳ್ಳ. ಅಣ್ಣ ಬಂದ್ರಾ? ಯಾವಾಗ ಬಂದರು ಹೇಳೋದಲ್ವೇನೋ? ಮೊನ್ನೆನೇ ಬಂದರು, ನೀನೇ ನಾನು ಫೋನ್ ಮಾಡಿದಾಗ ರಿಸೀವ್ ಮಾಡಲಿಲ್ಲ.
ಏನು ವಿಷಯ ಕುಳ್ಳ, ಏನಾದರೂ ಮುಖ್ಯವಾದ ವಿಷಯನಾ? ಹ್ಞೂ ಗುರು, ಬೆಳಿಗ್ಗೆ MLA ಸಾಹೇಬ್ರು ಬಂದಿದ್ರು, ಯಾವುದೋ ಡೀಲ್ ಕೊಟ್ಟು ಹೋಗಿದ್ದಾರೆ, ಅದ್ರ ಬಗ್ಗೆ ಮಾತನಾಡೋಕೆ ಇರಬೇಕು ಅಂದ ಕುಳ್ಳ. ಸರಿ, ನಾನೀಗಲೇ ಬರ್ತೀನಿ, ಅಣ್ಣಂಗೇಳು. ಇಲ್ಲ ಗುರು, ಅಣ್ಣ ಇವಾಗ ರೈಸ್ ಮಿಲ್ನಲ್ಲಿ ಏನೋ ಕೆಲಸ ಇದೆ ಅಂತ ಹೋದ್ರು, ಬರೋದು ಸಂಜೆ ಆಗತ್ತೆ, ನಿಂಗೆ 5 ಗಂಟೆಗೆ ಬರೋಕೆ ಹೇಳಿದ್ರು, ಆವಾಗ ಬಾ ಎಂದ ಕುಳ್ಳ. ಸರಿ ಆಯಿತು, ನಾನು 5 ಗಂಟೆ ಅಷ್ಟರಲ್ಲಿ ಅಲ್ಲಿರ್ತೀನಿ. ಓಕೆ ಗುರು, ಸರಿ ಇಡ್ತೀನಿ ಎಂದು ಕಾಲ್ ಕಟ್ ಮಾಡಿದ ಕುಳ್ಳ. ಫೋನ್ ಕಟ್ ಮಾಡಿದ ಸೂರ್ಯನ ಮುಖ ಕಳೆಗುಂದಿತ್ತು. ಇದನ್ನು ಗಮನಿಸಿದ ಕರಿಯ, ಯಾಕಣ್ಣ ಏನಾಯಿತು, ಯಾರ್ದು ಫೋನು, ಏನು ವಿಷಯ ಎಂದನು ಸೂರ್ಯನ ಗಮನಿಸಿ. ನಮ್ಮ ಕುಳ್ಳ ಫೋನ್ ಮಾಡಿದ್ದ ಕಣೋ, ಅಣ್ಣ ಬಂದಿದ್ದಾರಂತೆ, 5 ಗಂಟೆಗೇನೋ ಮಾತಾಡೋದಿದೆ ಅಂತ ಬರೋಕೆ ಹೇಳಿದ್ದಾರೆ. ಏನಣ್ಣ, ಏನು ವಿಷಯ ಇರ್ಬೋದು ಎಂದು ಯೋಚಿಸುತ್ತಾ ಕರಿಯ ಕೇಳಿದ. MLA ಸಾಹೇಬರು ಬಂದಿದ್ರಂತೆ, ಬೆಳಿಗ್ಗೆ ಏನೋ ಡೀಲ್ ಕೊಟ್ಟು ಹೋಗಿದ್ದಾರಂತ ಅಂದರು, ಅದ್ರ ಬಗ್ಗೆ ಮಾತನಾಡೋಕೆ ಇರಬೇಕು. ಡೀಲಾ ಅಣ್ಣ, ಅಬ್ಬಾ, ಇಷ್ಟು ದಿನ ಕೆಲಸ ಇಲ್ಲದೆ ಕೈ ಕಡಿತಾ ಇತ್ತು, ಅದೇನು ಡೀಲು ಕೇಳ್ಕೊಂಡು ಬಾ ಅಣ್ಣ, ಮಾಡಿ ಮುಗಿಸ್ಬಿಡೋಣ, ಅಪರೂಪಕ್ಕೆ ಒಂದು ಕೆಲಸ ಸಿಕ್ಕಿದೆ. ಇನ್ನೂ ಯಾಕಣ್ಣ ಮುಖ ಸಪ್ಪಗಿದೆ, ಖುಷಿ ಪಡು, ಕೆಲಸ ಮಾಡಿ ತುಂಬ ದಿನ ಆದಮೇಲೆ ಒಂದು ಡೀಲ್ ಸಿಕ್ಕಿದೆ, ಅವನಯ್ಯನ ಚಿಂದಿ ಮಾಡಿಬಿಡೋಣ, ಆಫಾ ಫುಲ್ಲಾ ಯಾವುದಾದ್ರೂ ಸರಿನೇ, ಪಟಾಪಟ್ ಕೆಲಸ ಆಗ್ಬಿಡತ್ತೆ. ಅದಾಗಲ್ಲ ಕರಿಯ, ಯಾಕೋ ಈ ಡೀಲ್, ಈ ರೌಡಿಸಮ್ ಎಲ್ಲದಕ್ಕೂ ಮೊದಲು ನಮ್ಮವರೇ ಕಣ್ಮುಂದೆ ಬರ್ತಾ ಇದ್ದಾರೆ. ಅವರಿಗೆ ನಿಜ ಹೇಳಬೇಕಿತ್ತು ನಾನೊಬ್ಬ ಹುಟ್ಟು ರೌಡಿ ಅಂತ. ಸುಮ್ಮನೆ ಅವರಿಗೆ ಮೋಸ ಮಾಡ್ದಂಗೆ ಆಗತ್ತೆ. ಅಥವಾ ಇದನ್ನೆಲ್ಲ ಬಿಟ್ಟು ನಿಯತ್ತಿಂದ ಕೆಲಸ ಮಾಡಿಕೊಂಡು ಜೀವನ ಮಾಡೋಣ ಅನಿಸುತ್ತೆ. ಏನು ಮಾಡೋದು, ಏನೂ ತಿಳಿತಿಲ್ಲ ಎಂದ ಸೂರ್ಯ. ಅಣ್ಣ, ಈಗ ಅತ್ತಿಗೆ ವಿಷಯ ಬಿಡು, ಅವರಿಗೂ ನಿನ್ನ ಮೇಲೆ ಪ್ರೀತಿ ಹುಟ್ಟಿ ಅವರು ನೀನು ಒಬ್ಬರಿಗೆ ಒಬ್ಬರು ಹೇಳ್ಕೊಂಡಾಗ ರೌಡಿಸಮ್ ಬಿಡೋದ್ರ ಬಗ್ಗೆ ಯೋಚನೆ ಮಾಡಿದ್ರಾಯ್ತು. ಮೊದಲು ರಮಣಣ್ಣ ಏನು ಹೇಳ್ತಾರೆ ಕೇಳ್ಕೊಂಡು ಬಾ. ಬೇಡ ಬೇಡ, ಒಬ್ಬನೇ ಹೋಗಬೇಡ, ನಾನು ಬರ್ತೀನಿ, ಸಂಜೆ ಒಟ್ಟಿಗೆ ಹೋಗೋಣ ಆಯಿತಾ ಎಂದನು ಕರಿಯ. ಈಗ ನೀನು ಆರಾಮಾಗಿ ನಿದ್ದೆ ಮಾಡೋಗು ಗುರು, ಅಷ್ಟರಲ್ಲಿ ನಾನು ಈ ಗಾಡಿಗೆ ರೆಡಿ ಮಾಡಿಸ್ತೀನಿ, ನಾಳೆ ಅತ್ತಿಗೆಗೆ ಗಾಡಿ ಕೊಡೋಣ, ಏನಂತೀಯ ಎಂದ ಕರಿಯ. ಕಾರ್ ಬಂದು ಅನ್ನಪೂರ್ಣ ರೈಸ್ ಮಿಲ್ ಬಳಿ ಬಂದು ನಿಂತಿತ್ತು. ಮಿಲ್ ಒಳಗಿಂದ ಓಡಿ ಬಂದ ಗುಮಾಸ್ತ. ನಮಸ್ಕಾರ ದಣಿಗಳೇ, ನೀವು ಬಂದಿದ್ದು ಒಳ್ಳೇದೇ ಆಯಿತು, ನೀವು ಯಾವಾಗ ಬರ್ತೀರಾ ಅಂತ ಕಾಯ್ತಾ ಇದ್ವಿ. ಏನ್ರೋ ನೀವು ಸಣ್ಣ ಸಣ್ಣ ವಿಷಯಕ್ಕೆಲ್ಲ ನನ್ನ ಕರೆಸ್ಕೊಂಡು, ಚಿಕ್ಕ ಪುಟ್ಟದ್ದನ್ನೆಲ್ಲ ನೀವೇ ಹ್ಯಾಂಡ್ಲ್ ಮಾಡಲಿ ಅಂತ ತಾನೇ ನಿಮ್ಮನ್ನೆಲ್ಲ 16 ವರ್ಷದಿಂದ ಇಟ್ಕೊಂಡಿರೋದು.
ಇಷ್ಟು ದಿನ ನಾವೇ ನಿಭಾಯಿಸ್ತಾ ಇರಲಿಲ್ವ ದಣಿಗಳೇ? ನಾವು ಆದಷ್ಟು ಪ್ರಯತ್ನ ಪಟ್ವಿ, ಆದರೆ ನಮ್ಮ ಕೈಲಿ ಆಗಲಿಲ್ಲ. ಸರಿ, ಈಗ ಲಾರಿಗಳೆಲ್ಲ ಎಲ್ಲಿ ನಿಂತವೆ? ಎಷ್ಟು ಲೋಡ್ ವಾಪಸ್ ಕಳಿಸಿದ್ದಾರೆ? ಗೋಡೌನ್ ಒಳಗಡೆ ನಿಲ್ಲಿಸಿದ್ದೀವಿ ದಣಿಗಳೇ. 4 ಲೋಡ್ ಅಕ್ಕಿ ವಾಪಸ್ ಕಳಿಸಿದ್ದಾರೆ. ಹಾಗೆ ಇನ್ಮೇಲೆ ನಿಮ್ಮ ರೈಸ್ ಮಿಲ್ನ ಅಕ್ಕಿನ ಬ್ಯಾನ್ ಮಾಡ್ತೀವಿ ಅಂತ ನೋಟಿಸ್ ಬೇರೆ ಕೊಟ್ಟಿದ್ದಾರೆ, ಗುಮಾಸ್ತ ಹೇಳಿದ್ದ. ನನ್ನ ಲಾರಿನ ವಾಪಸ್ ಕಳಿಸಿ ನಮ್ಮ ಅಕ್ಕಿನ ಕಲಬೆರಕೆ ಅಂತ ಸರ್ಟಿಫಿಕೇಟ್ ಕೊಟ್ಟಿದ್ಯಾರು? ರಮಣ ರೇಗಿದ್ದ. ಯಾರೋ ಹೊಸ್ದಾಗಿ ಬಂದಿರೋ ಫುಡ್ ಆಫೀಸರ್ ದಣಿಗಳೇ. ನಾವು ನಿಮ್ಮ ಹೆಸರು ಹೇಳಿದರೂ ಅವರು ವಾಪಸ್ ಕಳಿಸ್ಬಿಟ್ರು. ನಮ್ಮ ಮಾಮೂಲಿ ಕೂಡ ತಗೊಳ್ಳಿಲ್ಲ. ಯಾವನಾದರೂ ಅಷ್ಟೇ, ಕಲಬೆರಕೆ ಮಾರ್ತಾ ಇದ್ದೀರಾ ಅಂತ ರೈಸ್ ಮಿಲ್ನ ಕ್ಲೋಸ್ ಮಾಡಿಸ್ಬೇಕಾಗತ್ತೆ, ಹುಷಾರ್ ಅಂತ ಹೇಳಿ ನಮ್ಮ ಕಡೆಯವರಿಗೆ ಬೈದು ಲಾರಿಯೆಲ್ಲ ವಾಪಸ್ ಕಳಿಸಿದ್ದಾರೆ. ಸರಿ ಸರಿ ಇರು, ನಾನು MLA ಸಾಹೇಬರಿಗೆ ವಿಚಾರಿಸ್ತೀನಿ ಎಂದು MLA ಸಾಹೇಬರಿಗೆ ಫೋನಾಯಿಸಿದ ರಮಣ. ಹೆಲೋ, ಏನೋ ರಮಣ, ಮೀಟಿಂಗಲ್ಲಿದ್ದೀನಿ, ಆಮೇಲೆ ಮಾಡ್ತಿರ್ಲಿಲ್ವಾ? MLA ಹೇಳಿದರು. ನಂಗೆ ಅದೆಲ್ಲ ಗೊತ್ತಿಲ್ಲ, ಮೊದಲು ನಾನು ಹೇಳೋದು ಕೇಳಿ, ಆಮೇಲೆ ನಿಮ್ಮ ಮೀಟಿಂಗ್ ಗೀಟಿಂಗ್ ಏನಿದ್ರು. ಅದ್ಯಾವನೋ ಹೊಸ ಫುಡ್ ಆಫೀಸರ್ ಅಂತೆ, ನಮ್ಮ 4 ಲಾರಿ ಅಕ್ಕಿನ ಲೋಡ್ ವಾಪಸ್ ಕಳಿಸಿದ್ದಾನೆ. ಇಷ್ಟು ವರ್ಷ ಹೇಗೆ ನಡೀತಿತ್ತೋ ಹಾಗೆ ನಡಿಬೇಕು ನನ್ನ ವ್ಯವಹಾರ. ಅದೇನು ನೀವೇ ವಿಚಾರಿಸ್ತೀರೋ ಅಥವಾ ನಾನೇ ಆ ಆಫೀಸರ್ಗೆ ಒಂದು ಗತಿ ಕಾಣಿಸ್ಬೇಕೋ? ಅಯ್ಯೋ ರಮಣ, ಸ್ವಲ್ಪ ಸಮಾಧಾನವಾಗಿರು. ಯಾಕಿಷ್ಟು ಟೆನ್ಷನ್ ಮಾಡ್ಕೊಂಡಿದ್ಯಾ? ಮೊದಲೇ ಗೌರ್ಮೆಂಟ್ ಆಫೀಸರ್, ನೀನೇನಾದರೂ ಹೆಚ್ಚು ಕಮ್ಮಿ ಮಾಡೋಕೆ ಹೋಗಬೇಡ, ಆಮೇಲೆ ನನ್ನ ತಲೆಗೆ ಬರುತ್ತೆ. ನಾನೇ ಅದೇನು ಅವನನ್ನು ಮೀಟಿಂಗ್ ಮುಗಿದ್ಮೇಲೆ ಕರೆಸ್ಕೊಂಡು ಮಾತಾಡ್ತೀನಿ. ಅಲ್ಲಿವರೆಗೂ ನೀನು ಸಮಾಧಾನವಾಗಿರೋದನ್ನು ಕಲಿ, ಗೊತ್ತಾಯ್ತಾ? ಸರಿ ಸರಿ, ಅದೇನು ಮಾಡ್ತೀರೋ ಬೇಗ ಮಾಡಿ, ನನಗೆ ನನ್ನ ಕೆಲಸ ಆಗಬೇಕಷ್ಟೆ. ಸಿಟ್ಟಿನಿಂದ ಫೋನ್ ಡಿಸ್ಕನೆಕ್ಟ್ ಮಾಡಿದ ರಮಣ. ಕತೆ ಮುಂದಿನ ಭಾಗದಲ್ಲಿ ಮುಂದುವರೆಯುವುದು. ಧನ್ಯವಾದಗಳು.